ರೇಣುಕಾ ಸ್ವಾಮಿ ಅವ್ರು ಏನು ಮಾಡಿದ್ದಾರೆ ಅದು ಸತ್ಯನೇ ಆಗಿದ್ರೆ ನಿಜವಾಗ್ಲೂ ಅವ್ರು ಮಾಡಿದ್ದು ಕೂಡ ತಪ್ಪು. ಅವ್ರ ಲೈಫಲ್ಲಿ ಆ ಹಕ್ಕು ಇನ್ನೊಬ್ಬರನ್ನ ಜೀವ ತೆಗೆಯೋಕೆ ಯಾರಿಗೂ ಇಲ್ಲ. ಅದು ಯಾರೇ ಮಾಡಿದ್ರು ಅವ್ರಿಗೆ. ಯಾಕೆ ನಿಮ್ಮನೇಲಿ ನಿಮ್ಮ ಅವ್ರ ವೈಫ್ ಇದ್ದವ್ರು ಪ್ರೆಗ್ನೆಂಟ್, ಅವ್ರ ವೈಫ್ಗೂ ಯಾರೋ ಅದೇ ಥರ ಒಂದು ವ್ಯಕ್ತಿ ಮೆಸೇಜ್ ಮಾಡಿದ್ರು, ಇವ್ರು ಸುಮ್ಮನೆ ನನ್ನ ಹೆಂಡ್ತಿಗೆ ಹಿಂಗೆ ಹೇಳಿದಾರೆ ಅಂದ್ರೆ ಅವ್ರು ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ತಾರ?
ಹೌದು.
ಕರೆಕ್ಟಾಗಿ ರೋಡಲ್ಲಿ ತೊಗೊಂಬಂದ್ಬಿಟ್ಟು ಅವರಿಗೆ ಚಪ್ಪಲಿ ಹೊಡಿಬೇಕು, ರೋಡಲ್ಲಿ ಕರ್ಕೊಂಬಂದ್ಬಿಟ್ಟು ಅವ್ರಿಗೆ ಮರಣ ದಂಡನೆ ಶಿಕ್ಷೆ ಕೊಡಬೇಕು.
ಹೌದು.
ದರ್ಶನ್ ಸರ್ ತುಂಬ ಅಷ್ಟು ಕಷ್ಟದಿಂದ ಬಂದಿದ್ದಾರೆ, ಆ ಲೆವೆಲ್ ಬಂದು ಇಂಥದ್ದೊಂದು ಏನಾದರೂ ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ನೆಗೆಟಿವ್ ಕಮೆಂಟ್ ಮಾಡೋರಾಗಲಿ, ತುಂಬ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರಲ್ಲ, ಅವರು ಇನ್ಮೇಲಾದರೂ ಇವ್ರು ನೋಡಾದರೂ ಅಟ್ಲೀಸ್ಟ್ ಕಲ್ತ್ಕೊಬೇಕು ಅವರು.
ಇವಾಗ ದರ್ಶನ್ ಸರ್ ಅವರ ಮೇಲೆ ಬಂದ ಆರೋಪದ ಬಗ್ಗೆ ಏನ್ ಹೇಳ್ತೀರಿ, ರೇಣುಕಾ ಸ್ವಾಮಿ ಅವ್ರ ಬಗ್ಗೆ?
ಒಂದು ಹೇಳಬೇಕಂದ್ರೆ ಇವಾಗ ನಿಜವಾಗ್ಲೂ ಇಲ್ಲಿವರೆಗೂ ಯಾವುದೋ ಪ್ರೂವ್ ಆಗಿಲ್ಲ, ನನಗೆ ಗೊತ್ತಿಲ್ಲ ಏನು ಸತ್ಯ ಏನು ಸುಳ್ಳು ಅಂತ.
ಹ್ಮ್. ಹ್ಮ್.
ಎರಡು ಆಸ್ಪೆಕ್ಟಲ್ಲೂ ಆ್ಯಸ್ ಅ ಹುಡುಗಿಯಾಗಿ ನಾನು ಎರಡು ಆಸ್ಪೆಕ್ಟಲ್ಲೂ ಯೋಚನೆ ಮಾಡಬೇಕಾಗತ್ತೆ.
ಹ್ಮ್.
ಆ ವ್ಯಕ್ತಿ ರೇಣುಕಾ ಸ್ವಾಮಿ ಅವ್ರು ಏನು ಮಾಡಿದ್ದಾರೆ ಅದು ಸತ್ಯನೇ ಆಗಿದ್ರೆ ನಿಜವಾಗ್ಲೂ ಅವ್ರು ಮಾಡಿದ್ದು ಕೂಡ ತಪ್ಪು. ಯಾಕಂದರೆ ಎಲ್ಲರೂ ಓಕೆ, ಇವ್ರು ಮಾಡಿರೋ ತಪ್ಪು ಕೃತ್ಯ ಏನು ಮಾಡಿದ್ದಾರೆ, ಕೊಲೆ ಏನಾಗಿದೆ ಅದು ಅಫ್ಕೋರ್ಸ್ ಅದು ಕ್ರೈಮ್, ಅವ್ರು ಯಾರೇ ಮಾಡಿದ್ರು ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು.
ಹ್ಮ್.
ಮತ್ತು ಅವ್ರ ಲೈಫಲ್ಲಿ ಆ ಹಕ್ಕು ಇನ್ನೊಬ್ಬರನ್ನ ಜೀವ ತೆಗೆಯೋಕೆ ಯಾರಿಗೂ ಇಲ್ಲ. ಅದು ಯಾರೇ ಮಾಡಿದ್ರು ಅವ್ರಿಗೆ of course justice, I mean ಇವ್ರಿಗೆ ಜಸ್ಟಿಸ್ ಸಿಗಬೇಕು, ಅವರಿಗೆ ಏನಾದ್ರು ಪನಿಷ್ಮೆಂಟ್ ಅಂತೂ ಸಿಗಬೇಕು. ಬಟ್ ಆ ವ್ಯಕ್ತಿ ಬಗ್ಗೆ ನಾನು ಎಲ್ಲರೂ ಇವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ದರ್ಶನ್ ಸರ್ ಬಗ್ಗೆ ಆಗಲಿ, ಏನು ಕೊಲೆ ಮಾಡಿದ್ದಾರೆ, ಯಾರು ಇರ್ಬೋದು ಅಂತ ಮಾತಾಡ್ತಿದ್ದಾರೆ. ಬಟ್ ಈ ಥರನೂ ಯೋಚನೆ ಮಾಡಬೇಕು, ಓಕೆ ಅವ್ರ ಜೀವ ಹೋಯಿತು, ಅದು saddest thing, but as a person ಅವ್ರು ನಿಜವಾಗ್ಲೂ ಅಷ್ಟೊಂದು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ, ಒಂದು ಹೆಣ್ಣಿಗೆ ಆ ಥರ ಎಷ್ಟು ಧೈರ್ಯವಾಗಿ ಮೆಸೇಜ್ ಮಾಡಿದ್ದಾರೆ, ಕಾಮೆಂಟ್ಗಳು ಹಾಕಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಅದು ತುಂಬ ತಪ್ಪು.
ಹ್ಮ್.
ಎಷ್ಟೊಂದು ಜನ ಬುದ್ಧಿ ಕಲ್ತ್ಕೊಬೇಕು. ಯಾಕೆ ನಿಮ್ಮನೇಲಿ ನಿಮ್ಮ ಅವ್ರ ವೈಫ್ ಇದ್ದವ್ರು ಪ್ರೆಗ್ನೆಂಟು, ಅವ್ರ ವೈಫ್ಗೂ ಯಾರೋ ಅದೇ ಥರ ಒಂದು ವ್ಯಕ್ತಿ ಮೆಸೇಜ್ ಮಾಡಿದ್ರು, ಇವ್ರು ಸುಮ್ಮನೆ ನನ್ನ ಹೆಂಡ್ತಿಗೆ ಹಿಂಗೆ ಹೇಳಿದಾರೆ ಅಂದ್ರೆ ಅವ್ರು ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ತಾರಾ?
ಹೌದು.
ಅಫ್ಕೋರ್ಸ್ ಇವರು ಸ್ಮಾರ್ಟಾಗಿ ಲೈಕ್ ಲೀಗಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋ ಆ ಥರ ಮಾಡ್ಬೋದಿತ್ತು. ಅವ್ರು ಮಾಡಿದ ಮಿಸ್ಟೇಕ್ ಇದೆ, ಅವ್ರು ಏನು ಆ್ಯಕ್ಷನ್ ತೊಗೊಂಡ್ರು completely wrong. The same way ಈ ವ್ಯಕ್ತಿ ಮಾಡಿದ್ದು ಕಂಪ್ಲೀಟ್ಲಿ ರಾಂಗ್. ಯಾಕೆಂದರೆ ನಾವೇ ಹೇಳ್ತಾ ಇರ್ತೀವಿ, ಯಾರು ರೇಪ್ ಕೇಸ್ ನಡೀತು, ಯಾರೋ ಒಂದು ಹೆಂಡ್ತಿನ ಸಾಯಿಸಿದ್ರು ಅಂದಾಗ ನಾವು ಅನ್ಕೊಂತೀವಿ ಅವ್ರನ್ನ ಕರೆಕ್ಟಾಗಿ ರೋಡಲ್ಲಿ ತೊಗೊಂಬಂದ್ಬಿಟ್ಟು ಅವರಿಗೆ ಚಪ್ಪಲಿ ಹೊಡಿಬೇಕು, ರೋಡಲ್ಲಿ ಕರ್ಕೊಂಬಂದ್ಬಿಟ್ಟು ಅವ್ರಿಗೆ ಮರಣ ದಂಡನೆ ಶಿಕ್ಷೆ ಕೊಡಬೇಕು ಅಂತ ನಾವೇ ಮಾತಾಡ್ತೀವಿ.
ಹೌದು. ಹ್ಮ್.
ನಮ್ಮ ಇಂಡಿಯಾದಲ್ಲಿ ಅತ್ಯಾಚಾರ ಮಾಡಿದ್ರೆ ಆರು ದಿನ ತಿಂಗಳು ಜೈಲಿಗೆ ಹೋಗ್ತಾರೆ, ಮತ್ತು ಆರಾಮಾಗಿ ಬಿಡ್ತಾರೆ, ಅವ್ರಿಗೇನು ಪನಿಷ್ಮೆಂಟ್ ಕೊಡಲ್ಲ, ಜಿ ಮರಣದಂಡನೆ ಕೊಡಲ್ಲ ಅಂತ ನಾವೇ ಹೇಳ್ತೀವಿ. ಸೊ ನಮಗೂ ಸೇಮ್, ನಮಗೆ ಆ ಕೇಸಸ್ ನಡೆದಾಗ ಆಮೇಲೆ ಯಾರು ಸೌಮ್ಯ, ಸೌಜನ್ಯ ಎಷ್ಟೊಂದು ಕೇಸಸ್ ನಡೀತಲ್ವಾ, ರೀಸೆಂಟಾಗಿ ನಾರ್ತ್ ಕರ್ನಾಟಕದಲ್ಲಿ ನಡೀತಲ್ವಾ.
ಹೌದು. ಸೌಜನ್ಯ, ಹೌದು. ಹ್ಮ್. ಹ್ಮ್.
ಸೊ ಆ ಥರ ಎಲ್ಲ ನಾವು ಹೇಳ್ತೀವಲ್ಲ, ಅವ್ನಿಗೆ ಅವನಿಗೂ ಅದೇ ಪೊಸಿಷನ್ ಬರಬೇಕು, ಅವನು ಹಾಗೆ ಸಾಯಿಸ್ಬೇಕಂತ ಎಲ್ಲರೂ ಮಾತಾಡ್ತಾರೆ.
ಹ್ಮ್.
ಬಟ್ ಏನಂದ್ರೆ ಅದು ನಾವು ಕಾನೂನು ಕೈ ತೊಗೊಳಕ್ಕೆ ಹೋಗ್ಬಾರ್ದು. ಇವಾಗ ಅದಕ್ಕಂತಾನೆ ಜನ ಇದ್ದಾರೆ, ಪೊಲೀಸ್ ಇದ್ದಾರೆ. ಸೊ ಆ ಆಸ್ಪೆಕ್ಟಲ್ಲಿ ಹೋಗಬೇಕಿತ್ತು. ಬಟ್ ಆ್ಯಸ್ ಅ ಪರ್ಸನ್ ಆಗಿ ಈಗ ಎಷ್ಟೊಂದು ಜನ ಇವಾಗ ನೆಗೆಟಿವ್ ಕಮೆಂಟ್ ಮಾಡೋರಾಗಲಿ, ತುಂಬ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರಲ್ಲ, ಅವರು ಇನ್ಮೇಲಾದರೂ ಇವ್ರು ನೋಡಾದರೂ ಅಟ್ಲೀಸ್ಟ್ ಕಲ್ತ್ಕೊಬೇಕು. ಅವರು ಅವ್ರಿಗೊಂದು ಭಯ ಭಕ್ತಿ ಇರಬೇಕು. ಹೆಂಗಾಗ್ಬಿಟ್ಟಿದೆ ಅಂದರೆ, ಸೋಷಿಯಲ್ ಮೀಡಿಯಾ, ಇಂಟರ್ನೆಟ್ ಇದೆ, ನನ್ನ ಹತ್ರ ಒಂದು ಆ್ಯಂಡ್ರಾಯ್ಡ್ ಫೋನ್ ಇದೆ, ನನ್ನ ಫೋನ್ ನನ್ನ ಲಾಕ್ ಆಗಿದೆ, ನಾನು ಹೇಳೋರಿಲ್ಲ ಕೇಳೋರಿಲ್ಲ.
ಹೌದು.
ಎಸ್ಪೆಷಲಿ ಟ್ರೋಲ್ ಪೇಜಸ್ ಇರ್ತಾರಲ್ವಾ, ಒಳ್ಳೆ ಟ್ರೋಲು ಮಾಡ್ತಾರೆ, ನಾನು ಅವ್ರಿಗೆ ಹೇಳಲ್ಲ.
ಹ್ಮ್. ಹೌದು. ಹ್ಮ್.
ಕೆಟ್ಟ ಟ್ರೋಲ್ ಮಾಡ್ತಾರಲ್ಲ, ಅವ್ರು ಹೆಂಗಂದ್ರೆ ಅಡ್ಮಿನ್ ಯಾರಂತ ರೆಕ್ ಗುರ್ತಿಸ್ಕೊಳ್ಳ, ಅವ್ರಿಗೆ ಬಿಟ್ಕೊಳಲ್ಲ, ಅವ್ರು ಯಾ ಯಾರಂತ ಅವ್ರ ಐಡೆಂಟಿಟಿ ತೋರಿಸ್ಕೊಳ್ಳಲ್ಲ, ನಾನು ಯಾರಂತ ಅವ್ರಿಗೆ ಗೊತ್ತಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಆ ಪೇಜ್ಗಳಿಂದ ಅಥವಾ ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರಲ್ಲ, ಅದರಿಂದ ಬಂದು ಬಿಕ್ ಬೇಕಾದಂಗೆ ಮೆಸೇಜ್ ಮಾಡೋದಾಗಲಿ, ಬೇಕಾದಂಗೆ ಕಾಮೆಂಟ್ ಮಾಡೋದಾಗಲಿ, ಎಷ್ಟೊಂದು ಇವಾಗ ಇನ್ಫ್ಲೂಯೆನ್ಸರ್ಸ್ಗಾಗಲಿ, ರೀಲ್ಸ್ ಮಾಡೋರಿಗೆ, ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ಸ್ಗೆ, ಅವ್ರ ಮನೆ ಅವ್ರಿಗೆ ಪೂರ್ತಿ ಹಕ್ಕಿದೆಯಪ್ಪ, ನಾನು ಏನು ಬೇಕಾ ನಾ ಹೇಳ್ಬೋದು ಅನ್ನೋಷ್ಟು ಲೀನಿಯನ್ಸ್ ತೊಗೊಂಡು ನಿಜವಾಗ್ಲೂ ಕಮೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್. ಹೌದು. ಹ್ಮ್. ಹ್ಮ್. ಹೌದು.
ನಿಜವಾಗ್ಲೂ ಅದು ತಪ್ಪು. ಯಾಕಂದರೆ ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿರಲ್ಲ, ಒಂದಿನ ಕೇಳ್ತಾರೆ, ಎರಡು ದಿನ ಕೇಳ್ತಾರೆ, ಎಷ್ಟು ಸರಿ ಅಂತ ಕೇಳೋಕ್ಕಾಗತ್ತೆ?
ಹ್ಮ್.
ಯಾ ಎಷ್ಟೊಂದು ಜನಕ್ಕೆ ತುಂಬ ಡಿಮೋ ಡಿಮೋಟಿವೇಟ್ ಮಾಡ್ತಾರೆ, ತುಂಬ ಕೆಟ್ಟದಾಗಿ ಮಾಡ್ತಾರೆ. ಅವ್ರು ನಿಜವಾಗ್ಲೂ ಅವ್ರದ್ದು ಪ್ರಾಣ ಕಳ್ಕೊಂಡ್ಬಿಟ್ರೆ, ಇವಾಗ ತುಂಬ ಸೆನ್ಸಿಟಿವ್ ಇರ್ತಾರೆ ಕೆಲವರು ಮೆಂಟಲಿ, ಆಯಿತಾ, ಅದು ಅವ್ರಿಗೆ ಇಂಪ್ಯಾಕ್ಟ್ ಆಗಿಬಿಟ್ಟು ಅವ್ರು ಸೂಸೈಡ್ ಮಾಡ್ಕೊಂಡ್ರೆ ಅವ್ರ ಅಪ್ಪ ಅಮ್ಮ ಲಾಸು, ಆ ವ್ಯಕ್ತಿ ಏನೂ ಕಳ್ಕೊಳ್ಳಲ್ಲ. ಬಟ್ ಏನಕ್ಕೆ ಇನ್ನೊಬ್ರು ಮನೆ ನೋವಿಗೆ ನೀವು ತುತ್ತಾಗ್ತೀರಂತ? ಸೊ ಅದು ನಿಜವಾಗ್ಲೂ ಸ್ಟಾಪ್ ಆಗಬೇಕು.
ಹೌದು.
ಬಟ್ ತುಂಬ ಬೇಜಾರಿದೆ, ಯಾಕೆಂದರೆ ಅಷ್ಟು ದರ್ಶನ್ ಸರ್ ತುಂಬ ಅಷ್ಟು ಕಷ್ಟದಿಂದ ಬಂದಿದ್ದಾರೆ, ಆ ಲೆವೆಲ್ಗೆ ಬಂದು ಇಂಥದ್ದೊಂದು ಏನಾದರೂ ಒಂದು ಡಿಸಿಷನ್ ತೊಗೊಂಡಿದ್ದಾರೆ ಸತ್ಯನ ಆದರೆ ನಿಜವಾಗ್ಲೂ ಬೇಜಾರು.
ಹ್ಮ್.
ಯಾಕೆಂದರೆ ನಮ್ಗೆ ನಾವು ಸ್ಟ್ರಗಲ್ ಮಾಡ್ತಿರೋರಿಗೆ ಗೊತ್ತು, ಆ ಜಾಗಕ್ಕೆ ಹೋಗಿ ಆ ಜಾಗ ಪಡ್ಕೋಬೇಕಂದ್ರೆ ತುಂಬ ಕಷ್ಟ ಇದೆ.
ಹ್ಮ್.
ಇಷ್ಟು ಕಷ್ಟ ಪಟ್ಕೊಂಡು ಹೋಗಿ ಒಂದು ಚಿಕ್ಕ ಮಿಸ್ಟೇಕಲ್ಲಿ ಒಂದೇ ಸಲ ಯಾರಾದರೂ ಡ್ರಾಪ್ ಆಗ್ತಾರೆ ಅಂದರೆ ಎಲ್ರಿಗೂ ತುಂಬ saddest thing.
Hmm.
So I hope ಅಂದರೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಅಂತೂ ಆಗುತ್ತೆ, ನೋಡೋಣ, ಇನ್ನು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ.
ಹ್ಮ್. ಗೊತ್ತಾಗತ್ತೆ ಅಂತ. ಓಕೆ.